ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡ್ತಾ ನನಗೆ ಹದಿನೈದು ದಿನ ಕಳೆದಿತ್ತು. ಆದರೆ ಈ ಕೆಲಸ ನನ್ನ ಸ್ವಾಭಿಮಾನದ ವಿರುದ್ಧ ಆಗಿತ್ತು. ನಾನು ಮೊದಲಿಂದಲೂ ತುಂಬ ಕಷ್ಟ ಸಹಿಸಿದ್ದೆ. ಅದರಲ್ಲಿ ಬಿಸಿಲಿನಲ್ಲಿ ಕೆಲಸ, ಇಲ್ಲಿಯ ಮಾಲೀಕನ ಕೋಪ ಮಾತು, ಇದೆಲ್ಲ ನನಗೆ ಈ ಕೆಲಸ ಬಿಡಲು ಕಾರಣವಾಗಿತ್ತು. ಆದರೆ ಇಲ್ಲಿ ಒಂದು ಕಾರಣ ಇತ್ತು, ಅಂದರೆ ಆ ಐದು ವರ್ಷದ ಹುಡುಗಿ. ಅವಳು ಯಾವಾಗಲೂ ಅಲ್ಲೇ ಇದ್ದ ಪಾರ್ಕ್ನಲ್ಲಿ ಆಟ ಆಡ್ಕೊಂಡಿದ್ದವಳು. ನಾನು ಮೊದಲು ಹಾಗೆ ಗಮನಿಸಿರಲಿಲ್ಲ. ಆದರೆ ಇದು ಐದನೇ ದಿನವಾಗಿತ್ತು. ನನ್ನ ಧ್ಯಾನ ಅವಳ ಮೇಲೆ ಹೋದಾಗ ಅವಳು ಬಚ್ಚಿಟ್ಟುಕೊಂಡು ನನ್ನ ನೋಡ್ತಾ ಇದ್ಲು. ನನ್ನ ನೋಡಿ ತುಂಬ ಮುದ್ದಾಗಿ ನಗಾಡ್ತಾ ಇದ್ಲು. ಒಂದು ದಿನ ನಾನು ಹತ್ತಿರ ಕರೆದೆ, ಆದರೆ ಆ ಹುಡುಗಿ ಸಂಕೋಚ ಪಡ್ತಾ ಇದ್ಲು. ನಾನು ಕೇರ್ ಮಾಡದೆ ಕೆಲಸ ಮಾಡ್ಕೊಂಡಿದ್ದೆ. ಆದರೆ ಮುಂದಿನ ದಿನ ಅದನ್ನು ಕಂಡು ಬೆಚ್ಚಿ ಬಿದ್ದೆ. ಅವತ್ತು ಊಟ ಮಾಡುವ ಸಮಯದಲ್ಲಿ ನನ್ನ ತಂಗಿ ಹಲ್ವ ಮಾಡಿದ್ಲು. ಅದನ್ನು ತಿನ್ನುತ್ತಾ ಇದ್ದೆ. ಆಗ ಆ ಹುಡುಗಿ ಮುಂದೆ ಬಂದು ನಿಂತುಕೊಂಡ್ಲು. ಕೊನೆಗೆ ಅವಳು ನನ್ನ ನೋಡಿ ನಗಾಡಿದ್ಲು. ನನಗೆ ಮಕ್ಕಳು ಅಂದರೆ ಅಷ್ಟೇನು ಇಷ್ಟ ಇರಲಿಲ್ಲ. ಆದರೆ ಅವಳಿಗೆ ಒಂದು ಸ್ಪೂನ್ ಹಲ್ವ ತಿನ್ನಿಸಿದೆ. ಅವಳು ನನ್ನ ನೋಡಿ ನಗಾಡುತ್ತಾ ತಿನ್ನುತ್ತಾ ಇದ್ಲು. ಹಾಗೆ ಮಾರನೇ ದಿನ ಅವಳೇ ಬಂದು ನನ್ನ ಮುಂದೆ ನಿಂತುಕೊಂಡ್ಲು. ಅವಳ ಕೈಯಲ್ಲೂ ಒಂದು ಟಿಫನ್ ಇತ್ತು. ಆದರೆ ಅವಳು ನನ್ನ ಕರೆದಿದ್ದನ್ನು ಕೇಳಿ ಅಪ್ಪ ಅಂತ ಕರೆದಿದ್ಲು. ನಾನು ಆಶ್ಚರ್ಯದಿಂದ ಅವಳ ಮುಖವನ್ನೇ ನೋಡ್ತಾ ಇದ್ದೆ. ನನಗೆ ಮೂವತ್ತು ವರ್ಷ ಆಗಿತ್ತು, ಆದರೆ ನನಗೆ ಇನ್ನೂ ಮದುವೆ ಆಗಿರಲಿಲ್ಲ. ಆದರೆ ಆ ಹುಡುಗಿ ನನ್ನ ಅಪ್ಪ ಅಂತ ಕರೆದಿದ್ಲು. ನನಗೆ ಕೋಪ ಬಂತು. ನಾನು ಅವಳಿಗೆ ಹೇಳ್ಕೊಡ್ಬೇಕು ಅಂತ ಇದ್ದೆ, ಅಪ್ಪ ಅಲ್ಲ ಅಂಕಲ್ ಅಂತ ಕರಿ ಅಂತ. ಆದರೆ ಹಾಗೆ ಹೇಳುವಾಗ ಅವಳ ಕಣ್ಣಿನಲ್ಲಿ ನೀರು ತುಂಬಿತ್ತು. ನಾನು ಅಂದ್ಕೊಂಡೆ ಅವಳ ಅಪ್ಪ ಸತ್ತೋಗಿರಬೇಕು ಅಂತ, ಅದಕ್ಕೆ ಹಾಗೆ ಹೇಳ್ತಾ ಇರಬೇಕು ಅಂತ ಅಂದ್ಕೊಂಡೆ. ನಾನು ಏನು ಹೇಳೋದಕ್ಕೆ ಹೋಗಲಿಲ್ಲ. ನನ್ನ ಜೊತೆಗೆ ಇದ್ದ ಫ್ರೆಂಡ್ ಹೇಳ್ದ, ಹಾಂ ಆ ಮಗು ಅಪ್ಪ ಇಲ್ಲ, ಅಮ್ಮ ಮಾತ್ರ ಇರೋದು, ಅವ್ರು ಟ್ಯೂಷನ್ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನನ್ನ ಫ್ರೆಂಡ್ ರಮೇಶ್ ಇಲ್ಲೇ ಹತ್ತಿರದಲ್ಲೇ ಇದ್ದದ್ದು. ನಾನು ಒಂದೆರಡು ಕಿಲೋಮೀಟರ್ದಿಂದ ದೂರದಿಂದ ಬರ್ತಾಯಿದ್ದೆ. ಆದರೆ ಆ ಮಗು ಬರುವಾಗ ಯಾವಾಗಲೂ ಕೈಯಲ್ಲಿ ಏನಾದರೂ ಒಂದು ಇರ್ತಾಯಿತ್ತು. ಮತ್ತು ಕುಡಿಯಲು ಜ್ಯೂಸ್ ಕೊಡ್ತಾಯಿದ್ಲು. ಆ ಮಗು ಈಗ ನನ್ನ ಜೊತೆ ತುಂಬ ಬೆರ್ತಾಯಿದ್ಲು. ಒಂದು ದಿನ ಮಿಸ್ ಮಾಡದೆ ಬರ್ತಾಯಿದ್ಲು. ಆದರೆ ಬರುವಾಗ ನನಗೆ ಅಂತ ಏನಾದರೂ ತಂದೇ ತರ್ತಾಯಿದ್ಲು. ನನಗೆ ಆಶ್ಚರ್ಯ ಅಂದರೆ ಅವಳ ಮನೆಯಲ್ಲಿ ಮಾಡಿಕೊಟ್ಟು ಕಳಿಸ್ತಾ ಇದ್ರಲ್ಲ ಅಂತ ಅನ್ಕೋತಿದ್ದೆ. ಪಾಪ ಮಗುಗೆ ಬೇಜಾರಾಗಬಾರ್ದು ಅಂತ ಹಾಗೆ ಮಾಡ್ತಾ ಇರಬೇಕು ಅಂದ್ಕೊಂಡೆ. ಈ ಮಗು ಇರೋದ್ರಿಂದ ಅಲ್ಲಿ ಕೆಲಸ ಮಾಡೋದೇ ಗೊತ್ತಾಗ್ತಾ ಇರಲಿಲ್ಲ. ಕೊನೆಗೆ ಒಂದು ತಿಂಗಳಾಯಿತು, ನನಗೆ ಸಂಬಳ ಕೊಟ್ಟಿದ್ದರು. ಮನೆಗೆ ಸಾಮಾನು ತರೋದಕ್ಕೆ ಅಂತ ನಾನು ಮಾರ್ಕೆಟ್ಗೆ ಹೋದೆ. ಅಲ್ಲಿ ತೆಗಿತಾ ತೆಗಿತಾ ಕೊನೆಗೆ ಒಂದು ಗೊಂಬೆ ಅಂಗಡಿ ಮೇಲೆ ಕಣ್ಣು ಬಿತ್ತು. ಅಲ್ಲಿ ಹೋಗಿ ನನಗೆ ಅಂಬಿಕೆ ನೆನಪಾಗಿದ್ಲು. ಕೊನೆಗೆ ಅಲ್ಲಿಂದ ಒಂದು ಗೊಂಬೆ ತಗೊಂಡೆ. ಅದು ಒಂದು ಸಪ್ರೇಟಾಗಿ ಮಡ್ಕೊಂಡಿದ್ದೆ. ಮನೆಗೆ ತಗೊಂಡು ಹೋಗಿ ಸಾಮಾನುಗಳು ಕೊಟ್ಟೆ. ಅದನ್ನು ಯಾರಿಗೋ ತೋರಿಸದೆ ರೂಮಿಗೆ ತಗೊಂಡು ಹೋದೆ. ಅವರಿಗೆ ಗೊತ್ತಾದರೆ ನೂರಾರು ಪ್ರಶ್ನೆ ಕೇಳ್ತಾರೆ ಅಂತ. ಮಾರನೇ ದಿನ ಅಂಬಿಕಾ ಬರೋವರೆಗೆ ಕಾದೆ. ಅವಳು ಬಂದಳು. ಅವಳ ಕೈಯಲ್ಲಿ ಜ್ಯೂಸ್ ಇತ್ತು. ಅದನ್ನು ತಗೊಂಡು ಕುಡಿದೆ. ನಾನು ಅವಳ ಕೈಗೆ ನಾನು ತಗೊಂಡಿದ್ದ ಗಿಫ್ಟ್ ಕೊಟ್ಟೆ. ಅದನ್ನು ನೋಡಿ ತುಂಬ ಖುಷಿಯಾಯಿತು ಅವಳಿಗೆ. ಮತ್ತು ಅದನ್ನು ಹಿಡಿದು ಕುಣಿದಾಡಲು ಸ್ಟಾರ್ಟ್ ಮಾಡಿದ್ಲು. ಅಪ್ಪ ನನಗೆ ಗೊಂಬೆ ತಂದು ಕೊಟ್ಟರು ಅಂತ ಹೇಳಿ ಕುಣಿದಾಡ್ತಾ ಇದ್ಲು. ಇದನ್ನು ನೋಡಿ ನಾನು ನನ್ನ ಫ್ರೆಂಡ್ ತುಂಬ ಖುಷಿಪಟ್ವಿ. ಮತ್ತು ಸ್ವಲ್ಪ ಹೊತ್ತಿನ ಬಳಿಕ ಅದನ್ನು ತಗೊಂಡು ಹೋದ್ಲು. ನಾನು ರಮೇಶ್ ಊಟ ಮಾಡ್ಕೊಂಡಿರ್ಬೇಕಾದ್ರೆ ಹೇಳ್ದ, ನನಗೆ ಈಗ ನೀನು ಅವಳ ನಿಜವಾದ ಅಪ್ಪ ಅಂತ ಅನಿಸ್ತಿದ್ಯಾ ಅಂತ ಹೇಳ್ತಾ ಇದ್ದ. ನಾನು ಒಂದು ಕ್ಷಣಕ್ಕೆ ಸ್ತಬ್ಧನಾದೆ ಅನ್ನುವ ಮಾತಿಗೆ.
ಏನು ಹೇಳಿದೆ, ಸುಮ್ಮನೆ ಊಟ ಮಾಡಿದೆ. ರಾತ್ರಿ ಹೋದೆ. ಮನೆಗೆ ಮಲಗುವಾಗಲೂ ನನಗೆ ನಿದ್ದೆ ಬರ್ತಾ ಇರಲಿಲ್ಲ. ನನಗೆ ಅವನು ಹೇಳೋ ಮಾತೇ ನೆನಪಾಗ್ತಾ ಇತ್ತು. ನನಗೆ ನನ್ನ ಮತ್ತು ಆ ಹುಡುಗಿನ ನೋಡೋದವರೆಲ್ಲ ನನ್ನ ಹಾಗೆ ತಿಳ್ಕೊತಾರ ಅಪ್ಪ ಅಂತ ಅಂತ ಅನ್ಕೋತಿದ್ದೆ. ಮಾರನೇ ದಿನ ಹೋದೆ, ಆದರೆ ಆ ಹುಡುಗಿ ಸಂಜೆ ಆದರೂ ಬಂದಿರಲಿಲ್ಲ. ನನಗೆ ಆ ಹುಡುಗಿಯ ನೆನಪು ಬರ್ತಾಯಿತ್ತು. ನನಗೆ ಅವಳ ಅಭ್ಯಾಸ ಆಗಿಬಿಟ್ಟಿತ್ತು. ನಾನು ರಮೇಶ್ ಹತ್ರ ಕೇಳಿದೆ. ಆಗ ನನಗೆ ಗೊತ್ತಿಲ್ಲ, ಆದರೆ ಹೊರಗಡೆ ಕಾಣಿಸಲೇ ಇಲ್ಲ ಅಂತ ಹೇಳ್ದ. ನನಗೆ ತುಂಬ ಟೆನ್ಷನ್ ಆಗಿತ್ತು. ಎರಡನೇ ದಿನವೂ ಕಾದೆ, ಆದರೆ ಅವಳು ಬಂದಿರಲಿಲ್ಲ. ನನಗೆ ತಡೆಯೋಕ್ಕಾಗಲಿಲ್ಲ. ಆಗ ರಮೇಶ್ ಹತ್ರ ಕೇಳ್ಕೊಂಡು ಆ ಮನೆಗೆ ಹೋದೆ. ಬಾಗಿಲು ಹಾಕಿತ್ತು, ಬೆಲ್ ಮಾಡಿದೆ. ಆಗ ಒಬ್ಬ ಹೆಂಗಸು ಬಂದು ಓಪನ್ ಮಾಡಿದ್ಲು. ಅದು ಮುಖಕ್ಕೆ ಮಾಸ್ಕ್ ಹಾಕ್ಕೊಂಡಿದ್ಲು. ನಾನು ಅಂಬಿಕಾ ಎಲ್ಲಿ ಅಂತ ಕೇಳಿದೆ. ಆಗ ಆ ಹೆಂಗಸು ಮುಂದೆ ಹಿಂದೆ ನೋಡಿದೆ, ಅವಳಿಗೆ ಜ್ವರ, ಮಲಗಿದ್ದಾಳೆ ಅಂತ ಹೇಳಿದ್ಲು. ನಾನು ಒಂದು ಸಲ ನೋಡಬಹುದಾ ಅಂದೆ. ಆಗ ಆಯಿತು ಅಂತ ಒಳಗಡೆ ಬಿಟ್ಲು. ಹಾಗೆ ಒಳಗಡೆ ಹೋಗಿ ನೋಡಿದೆ. ನೋಡಿದ್ರೆ ಅಂಬಿಕಾ ಮಲಗಿದ್ಲು. ತುಂಬ ಜ್ವರ ಕೂಡ ಇತ್ತು. ನಾನು ಆಸ್ಪತ್ರೆ ತೋರಿಸ್ಲಿಲ್ವಾ ಅಂದೆ. ಆಗ ತೋರಿಸಿದ್ದೀನಿ, ನಾಳೆ ಮತ್ತೆ ಬರೋದಕ್ಕೆ ಹೇಳಿದ್ದಾರೆ ಅಂತ ಹೇಳಿದ್ಲು. ನಾನು ಆಯಿತು ಅಂತ ಚಿನ್ನಿ ಹತ್ರ ಸ್ವಲ್ಪ ದುಡ್ಡು ಮಡಗಿ ಬಂದುಬಿಟ್ಟೆ. ಆದರೆ ನನಗೆ ಚಿನ್ನಿದೇ ಜ್ಞಾನ ಆಗಿತ್ತು. ನಾನು ರಾತ್ರಿ ಕೂಡ ನಿದ್ದೆ ಮಾಡಿರಲಿಲ್ಲ. ಚಿನ್ನಿ ಹೇಗೆ ಇದ್ದಾಳೋ ಅನ್ನೋದೇ ಟೆನ್ಷನ್ ಆಗಿತ್ತು. ಕೊನೆಗೆ ಮಾರನೇ ದಿನ ಬಂಕಲ್ಲಿ ಕೆಲಸ ಮಾಡ್ತಾಯಿದ್ದೆ. ಆಗ ಚಿನ್ನಿ ಕರ್ಕೊಂಡು ಹೋಗ್ತಾಯಿದ್ಲು ಆ ಹೆಂಗಸು. ನಾನು ನೋಡಿದೆ, ಬಹುಶಃ ಆಸ್ಪತ್ರೆಗೆ ಅನ್ನಿಸಿತು. ಬರೋವರೆಗೆ ಕಾದು ಹೋಗಿ ಚಿನ್ನಿ ಜೊತೆ ಮಾತಾಡಿ ಬಂದೆ. ಎರಡು ದಿನ ಆದಮೇಲೆ ಮತ್ತೆ ಚಿನ್ನಿ ಬರೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ನನ್ನ ಮನಸ್ಸಲ್ಲಿ ಈಗ ಚಿನ್ನಿ ಮೇಲೆ ಹಾಗೆ ಪ್ರೀತಿ ಬಂದಿತ್ತು. ಒಂದು ದಿನ ನನ್ನ ಮನೆಗೆ ನನ್ನ ತಂಗಿ ಸಂಬಂಧ ಕೇಳ್ಕೊಂಡು ಬಂದಿದ್ದರು. ಅವ್ರು ಹೇಳಿದ್ರು, ನಾವು ನಿಮ್ಮ ಮನೆ ಮಗಳನ್ನು ಮದುವೆ ನನ್ನ ಮಗನ ಜೊತೆ ಮಾಡಿಸ್ತೀವಿ, ಆದರೆ ನಿಮ್ಮ ಮಗನ ಜೊತೆ ನಮ್ಮ ಮಗಳ ಮದುವೆ ಆಗಲಿ ಅಂತ ಹೇಳಿದರು. ನಮಗೆ ಇಷ್ಟ ಆಗಿದ್ದಾನೆ ಹುಡುಗಿ ಅಣ್ಣ ಅಂತ ಹೇಳಿದರು. ನಾನು ಸುಮ್ಮನೆ ಇದ್ದೆ, ಯಾವುದೇ ಉತ್ತರ ನೀಡದೆ. ಕೊನೆಗೆ ಅವರು ನಿಮ್ಮ ಅಭಿಪ್ರಾಯ ಹೇಳಿ ಅಂತ ಹೇಳಿ ಹೋದರು. ಅವ್ರು ಹೋದ ತಕ್ಷಣ ನಾನು ತಕ್ಷಣವೇ ನನ್ನ ರೂಮಿಗೆ ಸೀದಾ ಬಂದುಬಿಟ್ಟೆ. ಆದರೆ ನನ್ನ ಮನಸ್ಸಿನಲ್ಲಿ ನನಗೆ ಅಂಬಿಕಾದ ನೆನಪು ಕಾಡ್ತಾ ಇತ್ತು. ನಾನು ಮದುವೆ ಆದರೆ ಆ ಹುಡುಗಿ ನನ್ನಿಂದ ದೂರ ಆಗ್ತಾಳೆ ಅಂತ ಇತ್ತು. ಆದರೆ ನನಗೆ ಮದುವೆ ಆಗಲು ಇಷ್ಟ ಆಗ್ತಾ ಇರಲಿಲ್ಲ. ನನಗೆ ಯಾಕೆ ಅವಳ ಮೇಲೆ ಹಾಗೆ ಅನ್ನಿಸ್ತಾ ಇತ್ತು ಗೊತ್ತಾಗ್ತಾ ಇರಲಿಲ್ಲ. ಸ್ವಲ್ಪ ಹೊತ್ತಿನ ಬಳಿಕ ನನ್ನ ಅಕ್ಕ ಬಂದಳು. ಅಕ್ಕ ಹೇಳಿದ್ಲು, ನೀನು ನಮಗೋಸ್ಕರ ಎಷ್ಟು ಅಂತ ಕಷ್ಟಪಡ್ತೀಯಾ ನೋಡು, ಒಂದರಲ್ಲೇ ಎರಡು ಖರ್ಚು ಮುಗಿಯುತ್ತೆ, ನೀನು ಮದುವೆ ಮಾಡ್ಕೊ, ಈಗಲೇ ನಿನಗೆ ಮೂವತ್ತು ವರ್ಷ ಆಗಿದೆ ಅಂದಾಗ ನಾನು ನನಗೆ ಈ ಮದುವೆ ಇಷ್ಟ ಇಲ್ಲ ಅಂದೆ. ಆದರೆ ನನ್ನ ತಂಗಿನ ಇಷ್ಟ ಆಗಿದ್ರೆ ಮದುವೆ ಮಾಡ್ಕೊಳ್ಳೋಕೆ ಹೇಳು ಅಂತ ಹೇಳಿದೆ. ಆಗ ಅವಳು ನನ್ನ ಮಾತಿಗೆ ಏನು ಉತ್ತರ ನೀಡಲಿಲ್ಲ. ಬದಲಾಗಿ ಕೇಳಿದ್ಲು, ನಿನಗೆ ಬೇರೆ ಯಾರ ಮೇಲಾದರೂ ಇಷ್ಟ ಇದೆಯಾ ಅಂತ. ಕಾರಣ ಕೇಳಿದ್ಲು. ನನ್ನ ಕಾರಣ ಇದೆ, ನನ್ನ ತಂಗಿ ಮದುವೆ ದಿನವೇ ಮದುವೆ ಆಗೋದು, ಆದರೆ ಕಾರಣ ಸರಿಯಾದ ಸಮಯ ಬಂದಾಗ ಹೇಳ್ತೀನಿ ಅಂದೆ. ಆಗ ಅವರಿಗೆ ನಾನು ಹೇಳೋ ಹಾಗೆ ಕೇಳಬೇಕಿತ್ತು ಅಷ್ಟೇ. ಅವಳು ತಲೆ ಬಗ್ಗಿಸಿ ಹೊರಟೋದ್ಲು. ಕೊನೆಗೆ ನಾನು ಅಂದ್ಕೊಂಡೆ, ನಾನು ಅಂಬಿಕಾ ಅವರ ಅಮ್ಮನ ಜೊತೆ ಮದುವೆ ಆಗಬೇಕು ಅಂತ. ಆದರೆ ಅಂಬಿಕಾಗೆ ತಂದೆಯಾಗಿ ಅಂಬಿಕಾ ಕೊನೆಯವರೆಗೂ ನನ್ನ ಜೊತೆಗೆ ಮಗಳಾಗಿ ನನ್ನ ಬಿಟ್ಟು ಹೋಗದೆ ಇರ್ತಾಳೆ ಅಂತ ಅನಿಸಿತ್ತು.
ಆದರೆ ನಾನು ಇದುವರೆಗೆ ಅಂಬಿಕಾನ ಅಮ್ಮನನ್ನು ನೋಡೇ ಇರಲಿಲ್ಲ. ಮಾರನೇ ದಿನ ನಾನು ಈ ಮಾತನ್ನು ದಿನೇಶ್ ಹತ್ರ ಕೇಳಿದೆ. ಆಗ ದಿನೇಶ್ ಈ ಮಾತು ಕೇಳಿ ತುಂಬ ಸಂತೋಷಪಟ್ಟ. ಹೇಳ್ದ, ನೀನು ಒಂದು ಪುಣ್ಯದ ಕೆಲಸ ಮಾಡ್ತಾ ಇದ್ದೀಯಾ ಅಂತ. ನಾನು ಏನು ಯೋಚನೆ ಮಾಡದೆ ಅಂಬಿಕಾ ಅವಳ ಮನೆಗೆ ಹೋದೆ. ಆದರೆ ಅವಳ ಅಮ್ಮ ಮುಖಕ್ಕೆ ಮಾಸ್ಕ್ ಹಾಕ್ಕೊಂಡೇ ಇದ್ಲು. ನಾನು ಹೇಳಿದೆ, ನನಗೆ ಹಿಂದೆ ಮುಂದೆ ಮಾತಾಡಿ ಅಭ್ಯಾಸ ಇಲ್ಲ ನೋಡಿ, ನನಗೆ ಅಂಬಿಕಾನ ಬಿಟ್ಟು ಇರೋದಕ್ಕಾಗ್ತಾ ಇಲ್ಲ. ಹಾಗೆ ನಾನು ಒಂದು ನಿರ್ಧಾರ ತಗೊಂಡಿದ್ದೀನಿ, ನಮ್ಮನ್ನು ಹೀಗೆ ನೋಡಿ ಜನರು ಒಂದೊಂದು ಮಾತಾಡ್ಕೊಳ್ಳೋ ಬದಲು ನಾನು ನಿಮ್ಮ ಜೊತೆ ಮದುವೆ ಆಗಬೇಕು ಅಂದ್ಕೊಂಡಿದ್ದೀನಿ ಅಂದಾಗ ಒಂದು ಕ್ಷಣಕ್ಕೆ ಅವಳು ನನ್ನ ನೋಡಿದ್ಲು ಗುರಾಯಿಸಿ. ಮತ್ತೆ ಹೇಳಿದ್ಲು, ನನಗೆ ಎರಡು ದಿನ ಟೈಮ್ ಕೊಡಿ, ನಾನು ಉತ್ತರ ಹೇಳ್ತೀನಿ ಅಂತ. ಈಗ ನೀವು ಹೋಗಿ ಅಂದ್ಲು. ನಾನು ಸೀದಾ ಬಂದೆ. ಆದರೆ ಅವಳ ಉತ್ತರದ ಕಾತುರದಲ್ಲೇ ಇದ್ದೆ. ಕೊನೆಗೆ ಅವಳು ಅಂಬಿಕಾ ಕೈಯಲ್ಲಿ ಒಂದು ಚೀಟಿಯಲ್ಲಿ ನನಗೆ ಒಪ್ಪಿಗೆ ಇದೆ ಅಂತ ಬರೆದು ಕಳಿಸಿದ್ಲು. ಹಾಗೆ ನಾನು ಮನೆಗೆ ಹೋಗಿ ಅಕ್ಕನ ಹತ್ರ ಈ ಮಾತು ಹೇಳಿದೆ. ಅವರಿಗೆ ಈ ಮಾತು ಕೇಳಿ ಶಾಕ್ ಆಗಿತ್ತು. ಆದರೆ ನನ್ನ ನಿರ್ಧಾರದ ವಿರುದ್ಧ ಹೇಳೋದಕ್ಕೂ ಆಗ್ತಾ ಇರಲಿಲ್ಲ. ನನ್ನ ತಂಗಿ ಮದುವೆನೂ ಒಂದು ತಿಂಗಳಲ್ಲೇ ಮಡಗಿದ್ರು. ಕೊನೆಗೆ ನಾನು ಅಕ್ಕನನ್ನು ಅವಳಿಗೆ ಒಂದು ಉಂಗುರ ಹಾಕಿ ಬನ್ನಿ, ನೀವು ನೋಡಿದ ಹಾಗೆ ಆಗುತ್ತೆ ಅಂತ ಕಳಿಸಿದೆ. ಆದರೆ ಅವರು ತುಂಬ ಕೋಪದಲ್ಲಿ ಹೋದರು. ನನಗೆ ಭಯ ಆಗ್ತಾಯಿತ್ತು, ಎಲ್ಲಿ ಏನಾದರೂ ಅವಳಿಗೆ ಹೇಳ್ತಾರೋ ಅಂತ. ಆದರೆ ಬರೋವರೆಗೆ ಕಾದೆ. ಹೋಗುವಾಗ ತುಂಬ ಕೋಪದಲ್ಲಿದ್ದವರು ಬರುವಾಗ ತುಂಬ ನಗಾಡುತ್ತಾ ಸಂತೋಷದಲ್ಲಿದ್ದರು. ನನಗೆ ಆಶ್ಚರ್ಯ ಆಯಿತು ಅವರನ್ನು ನೋಡಿ. ಆದರೆ ನನಗೆ ಅನ್ನಿಸಿತು, ಅವಳು ನೋಡಲು ತುಂಬ ಚೆನ್ನಾಗಿರಬೇಕು ಏನೋ ಅಂತ. ಹಾಗೆ ನನ್ನ ಕೈಯಲ್ಲಿ ಆದಷ್ಟು ಅವಳಿಗೆ ಬೇಕಾದುದೆಲ್ಲ ತೆಕ್ಕೊಂಡೆ, ಅಂಬಿಕನಿಗೂ ತೆಕ್ಕೊಂಡೆ. ಕೊನೆಗೆ ಮದುವೆ ದಿನ ಬಂತು. ನನ್ನ ತಂಗಿಯ ಮದುವೆ ಒಟ್ಟಿಗೆ ಇರೋದ್ರಿಂದ ತುಂಬ ಬ್ಯುಸಿಯಾಗಿಬಿಟ್ಟಿದ್ದೆ. ಕೊನೆಗೆ ಮಂಟಪದಲ್ಲಿ ಕೂತ್ಕೊಂಡೆ. ಅಂಬಿಕಾ ನನ್ನ ಮಡಿಲಲ್ಲೇ ಕೂತಿದ್ಲು. ನಾನು ಅವಳನ್ನು ಮುದ್ದು ಆಡಿಸ್ತಾ ಇದ್ದೆ, ಕೂತಿದ್ದೆ. ಕೊನೆಗೆ ತಾಳಿ ಕಟ್ಟೋ ಸಮಯ ಬಂತು. ನಾನು ತಾಳಿ ತೆಗೆದು ಕಟ್ಟುವಾಗ ಅವಳ ಮುಖ ನೋಡಿದಾಗ ದಂಗಾಗಿ ಹೋದೆ. ಆದರೆ ಸಮಯ ಮೀರೋಗ್ತಾ ಇದೆ, ಬೇಗ ಕಟ್ಟಿ ಅಂದಾಗ ನನ್ನ ಕೈ ನಡುಗುತ್ತಾ ಕಟ್ಟಿದೆ. ಹಾಗೆ ಮದುವೆ ಆಯಿತು. ರಾತ್ರಿ ನಾನು ರೂಮಿಗೆ ಹೋಗಲೋ ಬೇಡವೋ ಅನ್ನೋದ್ರಲ್ಲೇ ಹೊರಗಡೆ ತಿರುಗಾಡ್ತಾ ಇದ್ದೆ ಯೋಚನೆ ಮಾಡಿ. ಅಷ್ಟರಲ್ಲೇ ನನ್ನ ಅಕ್ಕ ಬಂದು, ಇಲ್ಲಿ ಏನೋ ಮಾಡ್ತಾ ಇದ್ದೀಯಾ, ಹೋಗು ಒಳಗಡೆ ಅಂತ ಕರ್ಕೊಂಡೋಗಿ ರೂಮಿಗೆ ಬಿಟ್ಟು ಹೊರಗಡೆಯಿಂದ ಬಾಗಿಲು ಹಾಕಿದ್ಲು. ನನ್ನ ಮುಂದೆ ಆ ಹುಡುಗಿ ಕೂತಿದ್ಲು, ತಲೆ ಬಗ್ಗಿದ್ದು. ಕೊನೆಗೆ ನಾನು ಕ್ಷಮೆ ಕೇಳಿದೆ. ಇದರ ಬದಲು ನನಗೆ ಬೇರೆ ಏನೂ ಇರಲಿಲ್ಲ ಕೇಳೋದಕ್ಕೆ. ಆಗ ಅವಳ ಕಣ್ಣಿನಲ್ಲಿ ಕಣ್ಣೀರು. ನನಗೆ ಅವಳ ಕಣ್ಣಿನಲ್ಲಿ ಆ ಕಣ್ಣೀರನ್ನು ನೋಡಿ ಅವತ್ತಿನ ದಿನ ಬಗ್ಗೆ ಜ್ಞಾಪಕ ಬಂತು. ಅದು ನಾನು ಅಪ್ಪ ಅಮ್ಮನಿಗೆ ಒಬ್ಬನೇ ಮಗನಾಗಿದ್ದೆ. ನನಗೆ ನಾಲ್ಕು ಅಕ್ಕ ತಂಗಿಯರಿದ್ದರು. ಅದಕ್ಕೆ ಅಪ್ಪ ಅಮ್ಮ ನನ್ನ ತುಂಬ ಚೆನ್ನಾಗಿ ಎಲ್ಲರಿಗಿಂತ ನನ್ನೇ ಹೆಚ್ಚಾಗಿ ಮುದ್ದು ಮಾಡ್ತಾ ಪ್ರೀತಿ ಮಾಡ್ತಾಯಿದ್ರು. ನಾನು ತುಂಬ ಜಾಲಿ ಮಾಡ್ತಾ ಇದ್ದೆ. ಕೊನೆಗೆ ನನಗೆ ಫ್ರೆಂಡ್ ಇದ್ದ. ನಾನು ಕಾಲೇಜ್ ಟೈಮ್ನಿಂದ ಫ್ರೆಂಡಾಗಿದ್ದ ಅವನು. ಅವನ ಜೊತೆ ಅವನು ಹೀಗೆ ಹೆಣ್ಮಕ್ಳ ಜೊತೆ ಫ್ಲರ್ಟ್ ಮಾಡೋದು, ಪ್ರೀತಿ ನಾಟಕ ಆಡೋದು ಆಡ್ತಾ ಇದ್ದ ಅವನು. ಅವನು ಕ್ಯಾರೆಕ್ಟರ್ಲೆಸ್ ಹುಡುಗ ಆಗಿದ್ದ. ನನಗೂ ಹಾಗೆ ಆಸೆ ಆಗ್ತಾಯಿತ್ತು ಅವನ ಜೊತೆ ಸೇರಿ. ಅವನು ಇದೆಲ್ಲವನ್ನು ನನ್ನ ಜೊತೆ ಶೇರ್ ಮಾಡ್ತಾಯಿದ್ದ. ಅದು ಹೇಗೆ ಹೆಣ್ಮಕ್ಳು ಅವನ ಒಂದು ನೋಟದಿಂದ ಅವನ ಬಲೆಗೆ ಬೀಳ್ತಾಯಿದ್ರೋ ಗೊತ್ತಾಗ್ತಾ ಇರಲಿಲ್ಲ.
ಆದರೆ ನಮ್ಮ ಮುಖ ಸಹ ಸರಿಯಾಗಿ ಯಾರೂ ನೋಡ್ತಾ ಇರಲಿಲ್ಲ. ಇಂಥದ್ರಲ್ಲಿ ನನಗೆ ತುಂಬ ಹೆದರಿಕೆ ಕೂಡ ಆಗ್ತಾಯಿತ್ತು. ನಾನು ಹೆಚ್ಚಾಗಿ ಅವನ ಜೊತೆನೇ ಇರ್ತಾಯಿದ್ದೆ. ಒಂದು ದಿನ ನನ್ನ ಅವನ ಜೊತೆ ರಾತ್ರಿ ಅವನ ಗರ್ಲ್ ಫ್ರೆಂಡ್ ಜೊತೆ ಮೀಟ್ ಮಾಡಲು ಕರ್ಕೊಂಡು ಹೋದ. ನಾನು ದೂರದಲ್ಲಿ ಕೂತು ಅವರನ್ನು ನೋಡ್ತಾ ಇದ್ದೆ. ಅವರಿಗೆ ನನ್ನಿಂದ ಡಿಸ್ಟರ್ಬ್ ಅನಿಸಿತೋ ಏನೋ ಗೊತ್ತಿಲ್ಲ. ಕೊನೆಗೆ ನನ್ನ ಫ್ರೆಂಡ್ ಬಂದು ನನ್ನ ಗರ್ಲ್ ಫ್ರೆಂಡ್ನ ಫ್ರೆಂಡ್ಗೆ ಸ್ವಲ್ಪ ಅರ್ಜೆಂಟ್ ದುಡ್ಡು ಬೇಕಂತೆ, ಆ ಈ ಅಡ್ರೆಸ್ಗೆ ಹೋಗಿ ದುಡ್ಡು ಕೊಟ್ಟು ಬಾ ಅಂತ ಕಳಿಸಿದ. ಅದು ಅವಳ ಅಮ್ಮನಿಗೆ ಹುಷಾರಿಲ್ಲ ಅಂತ ಹೇಳಿದ್ರು. ನಾನು ಸೀದಾ ಹೋದೆ ಆ ಅಡ್ರೆಸ್ ಪ್ರಕಾರ. ಅಲ್ಲಿಗೆ ಹೋದಾಗ ಒಬ್ಬ ಹುಡುಗಿ ಬಾಗಿಲು ತೆಗೆದ್ಲು. ಒಬ್ಬ ಅಮ್ಮ ಬೆಡ್ನಲ್ಲಿ ಹುಷಾರಿಲ್ಲದೆ ಮಲಗಿದ್ರು. ಮನೆಯಲ್ಲಿ ಯಾರೂ ಇರಲಿಲ್ಲ. ತುಂಬ ಸೈಲೆಂಟಾಗಿತ್ತು. ಕೊನೆಗೆ ನನಗೆ ಆ ಸಮಯದಲ್ಲಿ ಏನಾಗಿತ್ತೋ ಗೊತ್ತಿಲ್ಲ. ನಾನು ಆ ಸಮಯವನ್ನು ಉಪಯೋಗಿಸಿ ಆ ಹುಡುಗಿ ಜೊತೆ ಬಲಾತ್ಕಾರ ಮಾಡಿದೆ. ಎಷ್ಟೇ ಬಿಡಿಸ್ಕೊಳ್ಳಲು ಪ್ರಯತ್ನ ಪಟ್ಟರೂ ಸುಮ್ಮನೆ ಇರಲಿಲ್ಲ. ಕೊನೆಗೆ ನನ್ನ ಆಸೆ ತೀರಿದ ಮೇಲೆ ಅಲ್ಲಿಂದ ಬಂದೆ ಆ ದುಡ್ಡು ಕೊಟ್ಟು. ಆದರೆ ನನಗೆ ಅದು ಮಾಡಿದ್ದೆ ನಿದ್ದೆ ಅನ್ನೋ ಮಾತೇ ಇರಲಿಲ್ಲ. ಆ ಹುಡುಗಿಯ ಶಾಪ ಏನೋ ಗೊತ್ತಿಲ್ಲ, ಸ್ವಲ್ಪ ದಿನದಲ್ಲಿ ನನ್ನ ಅಪ್ಪ ಅಮ್ಮ ಆಕ್ಸಿಡೆಂಟ್ ಆಗಿ ಸತ್ತು ಹೋಗಿದ್ರು. ಕೊನೆಗೆ ಅವರ ಅಂತ್ಯ ಸಂಸ್ಕಾರ ಆಯಿತು. ಆದರೆ ಈ ವಿಷಯ ನನ್ನ ಫ್ರೆಂಡ್ಗೂ ಗೊತ್ತಾಗಲಿಲ್ವಲ್ಲ ಏನೋ ಗೊತ್ತಿಲ್ಲ. ಮುಂದೆ ಹೀಗೆ ಇರಲು ಆಗಲೇ ಇಲ್ಲ ನನಗೆ. ನನ್ನ ತಲೆ ಮೇಲೆ ಈ ನಾಲ್ಕು ಜನ ಅಕ್ಕ ತಂಗಿಯರ ಜವಾಬ್ದಾರಿ ಕೂಡ ಇತ್ತು. ಕೊನೆಗೆ ಒಂದು ಜಾಬ್ಗೆ ಹೋಗಿ ಸೇರಿಕೊಂಡೆ. ಹೀಗೆ ಅಕ್ಕ ಇಬ್ಬರ ಮದುವೆ ಮಾಡಿಸಿದೆ. ಮತ್ತು ನಾನು ಬಂಕ್ಗೆ ಕೆಲಸಕ್ಕೆ ಸೇರಿಕೊಂಡೆ, ಸ್ಯಾಲರಿ ಕಮ್ಮಿ ಆಗಿತ್ತು ಅಂತ. ಆದರೆ ಇವತ್ತು ಆಗ ಅವಳು ಅಳುತ್ತಾ, ನೀವೇನೋ ಅವತ್ತು ಬಲಾತ್ಕಾರ ಮಾಡಿ ಹೋದ್ರಿ ನನ್ನ ಜೊತೆ, ಆದರೆ ಇದನ್ನು ಕಂಡ ಅಮ್ಮನಿಗೆ ಆವಾಗಲೇ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ್ರು. ನಾನು ಈ ಎರಡು ದುಃಖದಲ್ಲಿದ್ದೆ. ನನಗೆ ನನ್ನ ಅಮ್ಮ ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ ಈ ಭೂಮಿಲಿ. ಅಕ್ಕಪಕ್ಕದ ಜನರು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು. ಆದರೆ ಒಂದು ತಿಂಗಳ ನಂತರ ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾಯಿತು. ಆದರೆ ನಾನು ಬಚ್ಚಿಟ್ಟಿದ್ದೆ. ಆದರೆ ಈ ಮಾತನ್ನು ಬಾಯಿಂದ ಬಚ್ಚಿಡ್ಬೋದು, ಆದರೆ ದೇಹದಿಂದ ಅಲ್ಲ. ಕೊನೆಗೆ ಎಲ್ಲರಿಗೂ ಗೊತ್ತಾಯಿತು. ಕೊನೆಗೆ ನನ್ನ ಮೇಲೆ ಕೆಟ್ಟ ಕೆಟ್ಟದಾದ ಅಪವಾದ ಹೊರಿಸಿ ಅಲ್ಲಿಯ ಓನರ್ ನನ್ನ ಖಾಲಿ ಮಾಡಿಸಿದರು. ಆದರೆ ನನಗೆ ಒಂದಕ್ಕೂ ತಪ್ಪು ಇಲ್ಲದೆ ಆ ಮಗುವನ್ನು ಸಾಯಿಸಲು ಇಷ್ಟ ಇರಲಿಲ್ಲ. ನಾನೆಲ್ಲವೂ ಆ ದೇವರ ನೋಡ್ಕೋತಾನೆ ಅಂತ ಬಿಟ್ಟು ಬಿಟ್ಟಿದ್ದೆ. ನನಗೆ ಗೊತ್ತಿಲ್ಲದೆ ಏರಿಯಾದಲ್ಲಿ ಮನೆ ಹುಡ್ಕೊಂಡು ಸ್ವಲ್ಪ ದಿನ ಮನೆ ಕೆಲಸ ಮಾಡಿ ಜೀವನ ಮಾಡಿದೆ. ಆ ದುಡ್ಡು ಎತ್ತು ಮಡಗಿ ನನ್ನ ಮನೆಯಲ್ಲೇ ಡೆಲಿವರಿ ಆದೆ. ಅದನ್ನು ಆ ಮಗುವನ್ನು ನೋಡ್ಕೋತಿದ್ದೆ ಆ ದುಡ್ಡಿನಿಂದ. ಅಲ್ಲೇ ಇದ್ದ ಮಕ್ಕಳಿಗೆ ಟ್ಯೂಷನ್ ಮಾಡ್ಕೊಂಡು ಮುಂದೆ ಇರುವ ಅಂಗನವಾಡಿಯಲ್ಲಿ ಆಯವಾಗಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದೆ. ಆದರೆ ಒಂದು ದಿನ ನಿಮ್ಮನ್ನು ಇದೇ ಪೆಟ್ರೋಲ್ ಬಂಕಲ್ಲಿ ನೋಡಿದೆ. ಮತ್ತು ದಿನೇ ದಿನೇ ನೀವು ಅಲ್ಲಿ ಕಾಣಿಸ್ಕೊತಿದ್ರಿ. ಕೊನೆಗೆ ನನ್ನ ಮಗಳು ಒಂದು ದಿನ ಕೇಳಿದಾಗ ನಾನು ಅದೇ ನಿಮ್ಮಪ್ಪ ಅಂತ ಹೇಳ್ಕೊಟ್ಬಿಟ್ಟಿದ್ದೆ. ಆವಾಗಲಿಂದ ಅವಳು ನಿಮ್ಮ ಹತ್ರ ಬರ್ತಾ ಇದ್ದಾಳೆ. ಹೀಗೆಲ್ಲ ಆಯಿತು ಅಂತ ಹೇಳಿದ್ಲು. ಮತ್ತು ಹೇಳಿದ್ಲು, ನಾನು ನನ್ನ ಮಗುಗೋಸ್ಕರ ಮಾತ್ರ ನಿಮ್ಮನ್ನು ಕ್ಷಮಿಸಿದ್ದೀನಿ, ನಿಮ್ಮ ಜೊತೆ ಮದುವೆ ಆಗೋಕೆ ಒಪ್ಪಿರೋದು. ನಿಮ್ಮ ಅಕ್ಕಂದಿರು ಈ ಮದುವೆ ಮುರಿಯಲು ಅಂತ ಬಂದಿದ್ದರು, ಆದರೆ ನಾನು ನಿಜ ಎಲ್ಲ ಹೇಳಿದೆ, ಹಾಗೆ ಅವರು ಸಂತೋಷವಾಗಿರೋದು ಅಂತ ಹೇಳಿ ಜೋರಾಗಿ ಅಳ್ತಾಯಿದ್ಲು. ನನ್ನ ಕೈ ಮುಗಿದು ಕ್ಷಮೆ ಕೇಳಿದೆ. ಮತ್ತು ಅವಳು ಈ ವಿಷಯ ಮರೆತು ನನ್ನ ಜೊತೆ ಜೀವನ ಮಾಡ್ತಾ ಇದ್ದಾಳೆ. ಆದರೆ ನನಗೆ ಆ ಗಿಲ್ಟ್ ಇನ್ನೂ ಕಾಡ್ತಾ ಇದೆ ಅವಳ ಮುಖ ನೋಡಿದಾಗ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.